ಬೆಂಗಳೂರಿನ H S R layout ಯುವತಿ ಅತ್ಯಾಚಾರ ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತೆ ಮೇಲೂ ಕೂಡ ಈಗ ಎಫ್ಐಆರ್ ದಾಖಲಾಗಿದೆ. ಆಡುಗೋಡಿ ಸಂಚಾರಿ ಠಾಣೆಯಲ್ಲಿ ಈಗ ಸಂತ್ರಸ್ತೆಯ ವಿರುದ್ಧ ಕೂಡ ಎಫ್ಐಆರ್ ದಾಖಲು ಮಾಡಲಾಗಿದೆ. ಆಟೋ ಚಾಲಕ ಅಜಾಜ್ನಿಂದ ಸಂತ್ರಸ್ತೆಯ ಮೇಲೆ ದೂರು ದಾಖಲಾಗಿರುವಂಥದ್ದು. ಹೀಗಾಗಿ ಸಂತ್ರಸ್ತೆಯ ವಿರುದ್ಧ ಎಫ್ಐಆರ್ ಅನ್ನ ಪೊಲೀಸರು ದಾಖಲು ಮಾಡಿದ್ದಾರೆ. ಅಜಾಗರೂಕತೆಯನ್ನ ಡ್ರೈವ್ ಮಾಡಿದ್ದಾಳೆ ಸಂತ್ರಸ್ತೆ ಅನ್ನುವಂಥ ಕಾರಣಕ್ಕೆ ಆಕೆ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಆಡುಗೋಡಿ ಸಂಚಾರ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಿರುವಂಥದ್ದು. ಸಂತ್ರಸ್ತೆಯ ವಿರುದ್ಧ ಹಾಗಾದ್ರೆ ಯಾಕೆ ದೂರು ದಾಖಲಾಯಿತು ಅನ್ನುವಂಥ ಪ್ರಶ್ನೆ ಸದ್ಯಕ್ಕೆ ರೈಸ್ ಆಗ್ತಾ ಇರುವಂಥದ್ದು. ಆಕೆ ಅಜಾಗರೂಕತೆಯನ್ನ ಕಾರ್ ಡ್ರೈವ್ ಮಾಡ್ಕೊಂಡು ಬಂದಿದ್ಲು ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಹಾಗಾಗಿ ಆಕೆಯ ವಿರುದ್ಧ ಕಂಪ್ಲೇಂಟ್ ಕೂಡ ದಾಖಲಾಗಿದೆ, ಎಫ್ಐಆರ್ ಕೂಡ ಪೊಲೀಸರು ದಾಖಲು ಮಾಡಿಕೊಂಡಿರುವಂಥದ್ದು. ಆಡುಗೋಡಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂಥದ್ದು. ಆಕೆ ಕಾರನ್ನ ಡ್ರೈವ್ ಮಾಡ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಎರಡು ಮೂರು ಅಂದ್ರೆ ಎರಡು ಆಟೋ ಮತ್ತೆ ಒಂದು ಬೈಕ್ ಅನ್ನ ನಜ್ಜುಗುಜ್ಜು ಮಾಡಿದ್ದಾಳೆ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಸಿಕ್ಕಿದೆ. ಅಂದ್ರೆ ಮಂಗಳ ಜಂಕ್ಷನ್ ನಲ್ಲಿರುವಂತ ಟಾನಿಕ್ ಎದುರುಗಡೆ ಆಕೆ ಎರಡು ಆಟೋ ಮತ್ತೆ ಒಂದು ಬೈಕ್ಗೆ ಡಿಕ್ಕಿ ಹೊಡ್ಕೊಂಡು ಬಂದಿದ್ದಾಳೆ. ಅದಾದ ಬಳಿಕ ಈ ಅತ್ಯಾಚಾರ ಇರ್ಬೋದು, ಆಕೆಯನ್ನ ಕಾಪಾಡಿದಂತಿರೋದು, ಅದೆಲ್ಲ ಘಟನೆ ಕೂಡ ಅದಾದ್ಮೇಲೆ ಆಗಿದ್ದು. ಅಂದ್ರೆ ಈ ಅತ್ಯಾಚಾರ ಯತ್ನ ಆಯ್ತಲ್ಲ, ಅದಕ್ಕೂ ಹಿಂದಿನ ಒಂದಷ್ಟು ದೃಶ್ಯಕ್ಕೆ ಸಂಬಂಧಪಟ್ಟಂತೆ ಈಗ ಆತ ಅಜಾಜ್ ಏನಿದ್ದಾರೆ ಅವರು ಕಂಪ್ಲೇಂಟ್ ಕೊಟ್ಟಿರುವಂತದ್ದು ಸಂತ್ರಸ್ತೆಯ ವಿರುದ್ಧ. ಹೀಗಾಗಿ ಆಕೆ ವಿರುದ್ಧ ಈಗ ಎಫ್ಐಆರ್ ಕೂಡ ದಾಖಲಾಗಿದೆ. ಹಾಗಾದ್ರೆ ಅವತ್ತಿನ ದಿನ ಏನಾಗಿತ್ತು? ಆಗಸ್ಟ್ ಇದೇ ತಿಂಗಳ ಹದಿನೇಳನೇ ತಾರೀಕು ಅವತ್ತಿನ ದಿನ ರಾತ್ರಿ ಏನೆಲ್ಲ ಆಯ್ತು, ಈ ಘಟನೆ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಹದಿನೇಳನೇ ತಾರೀಕು ರಾತ್ರಿ ಸ್ನೇಹಿತನ ಜೊತೆ ಪಬ್ಗೆ ಬಂದಿದ್ಲು ಈ ಯುವತಿ. ಅಂದ್ರೆ ಅತ್ಯಾಚಾರ ಎಸಗಿದ್ದಾರೆ ಈ ಯುವತಿ ಮೇಲೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾಳಲ್ಲ ಆಕೆ ಏನಿದ್ದಾಳೆ ಹದಿನೇಳನೇ ತಾರೀಕು ಪಬ್ನಿಂದ ಆಚೆ ಬಂದಿದ್ಲು. ಪಬ್ಗೋಗಿ ಪಬ್ನಿಂದ ಹೋಗುವಂತಹ ಸಂದರ್ಭದಲ್ಲಿ ತಾನೇ ಕಾರನ್ನ ಚಲಾಯಿಸ್ಕೊಂಡು ಬಂದಿದ್ಲಂತೆ. ಆಗ ಕಾರ್ ಚಲಾಯಿಸ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಮಂಗಳ ಜಂಕ್ಷನ್ ನಲ್ಲಿರುವಂತಹ ಈ ಟಾನಿಕ್ ಬಳಿಯ ಬಳಿ ಎರಡು ಆಟೋ ಮತ್ತೆ ಒಂದು ಬೈಕ್ಗೆ ಗುದ್ದಿದ್ದಾಳಂತೆ. ಅವೆರಡೂ ಕೂಡ ಮೂರು ಕೂಡ ವಾಹನಗಳು ಜಖಂ ಆಗಿದ್ದಾವೆ. ಸಂತ್ರಸ್ತೆಯಿಂದ ಆಗಿರುವಂತದ್ದು ಇದು. ಅಂದ್ರೆ ಆಕೆ ಸಂತ್ರಸ್ತೆ ಆಗೋದಕ್ಕೂ ಮುಂಚಿನ ಘಟನೆ ಇದು. ಭಯದಲ್ಲಿ ಕಾರ್ ನಿಲ್ಲಿಸದೆ ಯುವತಿ ಹಾಗೆ ಮುಂದೆ ಹೋಗಿದ್ಲು. ಅದಾದ ಬಳಿಕ ಆಕೆಯ ಸ್ನೇಹಿತ ಕೂಡ ಈಕೆನ ಈಕೆಯನ್ನ ಮೀಟ್ ಮಾಡ್ತಾನೆ, ಏನಾಯ್ತು ಅಂತ ಕೇಳ್ತಾನೆ. ಕಾರನ್ನ ಫೋರಂ ಮಾಲ್ವರೆಗೂ ಕೂಡ ಫಾಲೋ ಮಾಡ್ಕೊಂಡು ಹೋಗಿದಂತ ಆಟೋ ಡ್ರೈವರ್ ಈಕೆಯ ವಿರುದ್ಧ ಈಗ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿರುವಂತದ್ದು. ಕಾರನ್ನ ಅಡ್ಡ ಹಾಕಿ ಸರ್ವಿಸ್ ರಸ್ತೆಯಲ್ಲಿ ಈ ಆಟೋ ಡ್ರೈವರ್ ನಿಲ್ಸಿರ್ತಾನೆ. ಆಟೋ ರಿಕ್ಷಾ ರಿಪೇರಿ ಮಾಡ್ಕೊಡಿ ಅಂತ ಗಲಾಟೆ ಮಾಡಿದ್ದ ಆಟೋ ಚಾಲಕ, ಅಂದ್ರೆ ಆಟೋಗೆ ಡಿಕ್ಕಿ ಹೊಡ್ಕೊಂಡು ಹೋಗಿರೋದ್ರಿಂದ ಆಟೋ ಚಾಲಕ ಬಂದು ಈಕೆಯನ್ನ ಫಾಲೋ ಮಾಡ್ಕೊಂಡು ಬಂದು ಕೇಳ್ತಾನೆ, ಆಟೋಗೆ ಡಿಕ್ಕಿ ಹೊಡ್ಕೊಂಡು ಹೋಗಿದ್ದೀರಾ, ಆಟೋಗೆ ಬೇಕಾಗಿರುವಂತ ರಿಪೇರಿ ಮಾಡಿಸೋದಕ್ಕೆ ಬೇಕಾಗಿರುವಂತ ವೆಚ್ಚವನ್ನ ಭರಿಸಿ ಅಂತ. ಆದ್ರೆ ಆಕೆ ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಮಾಡಿರಲ್ಲ. ಆಗ ಸ್ಥಳಕ್ಕೆ ಆಡುಗೋಡಿಯ ಠಾಣೆಯ ಹೊಯ್ಸಳ ವಾಹನ ಕೂಡ ಎಂಟ್ರಿ ಆಗುತ್ತೆ. ಪೊಲೀಸರು ಬರ್ತಾ ಇದ್ದಂತೆ ಅಲ್ಲಿಂದ ಯುವತಿಯನ್ನ ಕಳಿಸಿದ್ದ ಸ್ನೇಹಿತ. ಮುಂದೆ ಹೋದಂತ ಯುವತಿ ಬೈಕ್ ನಲ್ಲಿ ಡ್ರಾಪ್ ತೆಗೆದುಕೊಂಡಿದ್ಲು. ಅಲ್ಲೂ ಕೂಡ ಆಕೆ ಬೈಕಲ್ಲಿ ಡ್ರಾಪ್ ಕೇಳ್ತಾಳೆ. ಅಂದ್ರೆ ಪಬ್ನಲ್ಲಿ ಮೊಬೈಲ್ ಬಿಟ್ಟು ಬಂದಿದ್ಲಂತೆ, ಅಲ್ಲಿಗೆ ಹೋಗೋದಕ್ಕೆ ಅಂತ ಆಕೆ ಡ್ರಾಪ್ ಕೇಳ್ತಾ ಇರ್ತಾಳೆ. ಪಬ್ಗೆ ವಾಪಸ್ ಹೋಗಿ ಮೊಬೈಲ್ ತೆಗೆದುಕೊಂಡು ಬರ್ಬೇಕು ಅನ್ನುವಂಥ ಕಾರಣಕ್ಕೆ ರೋಡ್ ಸೈಡ್ ಅಲ್ಲಿ ನಿಂತ್ಕೊಂಡು ಡ್ರಾಪ್ ಕೇಳ್ತಾ ಇದ್ಲು. ಆ ಸಂದರ್ಭದಲ್ಲಿ ಯುವತಿ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ್ದ ಆರೋಪಿ ಅಂತ ಹೇಳಲಾಗ್ತಾ ಇದೆ. ಸದ್ಯ ಅತ್ಯಾಚಾರಕ್ಕೆ ಯತ್ನಿಸಿದಂತ ಆರೋಪಿ ಮುಖೇಶ್ವರ್ನನ್ನ ಈಗಾಗಲೇ HSR layout ನ ಪೊಲೀಸರು ಬಂಧಿಸಿದ್ದಾರೆ. ಆತನ ವಿಚಾರಣೆ ಕೂಡ ನಡೀತಾ ಇದೆ. ಇತ್ತ ಆಸ್ಪತ್ರೆಯಲ್ಲಿ ಆಕೆಗೆ ಚಿಕಿತ್ಸೆ ಕೂಡ ಕೊಡ್ಲಾಗ್ತಾ ಇದೆ. ಹಾಗೆ ಆಕೆ ವಿರುದ್ಧ ಆಕೆ ಅಜಾಗರೂಕತೆಯಿಂದ ಚಾಲನೆ ಮಾಡಿದ್ದಾಳೆ ಅನ್ನುವಂಥ ಕಾರಣಕ್ಕೆ F I R ಕೂಡ ದಾಖಲಾಗಿದೆ.